ಶಿವಮೊಗ್ಗ ಹೋಗ್ಬೇಕಾ?
ಇಲ್ಲ, ಶಿವಮೊಗ್ಗ ಅಲ್ಲ, ಶಿವಮೊಗ್ಗದಿಂದ ಬಂದೆ.
ಹಾಂ ಹಾಂ, ಭಾಳ ದೂರ ಹೋಗ್ಬೇಕು, ಅಲ್ಲಿಂದ ಇಲ್ಲಿ ಹೊರಕ್ಕಾಗಲ್ಲ.
ಹ್ಞೂ ಹ್ಞೂ ಈ ರೋಡಿಂದೆಲ್ಲ ಮರ ಎಲ್ಲ ತೆಗಿತಾರಂತಲ್ಲ ಹೈವೇಗೆ.
ಹಾಂ, ಹೋಯ್ತಾರೆ ನೋಡಿ. ಮೊನ್ನೆ ಎರಡು ಬಂದೆಲ್ಲ ನಂಬರ್ ಹಾಕಿ. ಅದೇ ಅದೇ.
ಹ್ಞೂ.
ಇದೇ ಶಿವಮೊಗ್ಗ ಸಾಗರ ಮಧ್ಯೆ ಶಿವಮೊಗ್ಗದಿಂದ ಆನಂದಪುರ 45 ಕಿಲೋಮೀಟರ್ ದೂರ ಒಂದು 4-5 ಸಾವಿರ ಮರಗಳನ್ನು ಕಡಿಯೋದಕ್ಕೆ ಅರಣ್ಯ ಇಲಾಖೆಯವರು, ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಸ್ಕೆಚ್ ಹಾಕೋ ಕೂತ್ಕೊಂಡಿದ್ದಾರೆ. ಇಲ್ಲಿ ಒಂದು 4-5 ನಿಮಿಷದ್ದು ವಿಡಿಯೋ ಇದೆ. ಎಷ್ಟು ವಾಹನಗಳು ಇಲ್ಲಿ ಓಡಾಡ್ತವೆ, 4 ಲೈನ್ ಬೇಕಾ, ಇರೋ ರಸ್ತೆನೇ ಸುಸಜ್ಜಿತವಾಗಿ ಮಾಡಿದರೆ ಸಾಕಾ ಅಂಥೇಳಿ ನೀವು ಇಲ್ಲಿ ಗಮನಿಸ್ಬೋದು.
ಯಾವಾಗ ನೀವು ಇಲ್ಲಿ ನೋಡಿದರೂ ಪ್ರವಾಸಿಗರು ತಮ್ಮ ಕಾರ್ಗಳನ್ನು ರಸ್ತೆ ಪಕ್ಕಕ್ಕೆ ಹಾಕೊಂಡಿರ್ತಾರೆ. ಸುಮಾರು ಬೆಳಗ್ಗೆ 11 ಗಂಟೆ ನೋಡಿ, ಒಂದು 4 ನಿಮಿಷ ನಾವು ಟ್ರಾವೆಲ್ ಮಾಡಿದ್ವಿ. ಎಷ್ಟು ವಾಹನಗಳು ಬರ್ತವೆ, ವಾಹನಗಳ ಆಧಾರದ ಮೇಲೆ ಇವುಗಳ ಹೈವೇಯನ್ನು ಡೆವಲಪ್ ಮಾಡ್ತಾರಂತೆ. ವಾಹನಗಳೇ ಇಲ್ಲ.
ನಿಂತ್ಕೊಂಡು ಆ ಹೈವೇ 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 ಬೇಡವಾ, ರೋಡ್ ಬಾಡಿ ನಿಂತಿಗೆ ನಿಂತ್ಕೋಬೇಕು, ನನಗೆ ನಿಂತ್ಕೊಳ್ಳಲ್ಲ.
ಹಾಂ. ಹ್ಞೂ ಹ್ಞೂ ಹ್ಞೂ
ಎಲ್ಲ ಹೋಯ್ತಾರೆ ಹಾಗೆ ಹೋಗೋದೆ ಗುಡ್ಡ ಕಾಡು.
ಬಟ್ ಒಟ್ಟು ಮರ ಅಂತೂ ಕಡಿಯೋಕ್ಕೆ ರೆಡಿ ಆಗ್ಯಾರ.
ರೆಡಿ.
ಹ್ಞೂ
ಅವ್ರು ಹೇಳೋದು ಈ ವರ್ಷ ತೆಗಿತಾರಂತೆ, ಅಂದರೆ ಆರ್ಡ್ರ್ ಆಗ್ಬೇಕಂದ್ರೆ ಅದು ಈ ವರ್ಷ ತೆಗಿತಾರೆ, ಮುಂದೆ ತೆಗಿತಾರ ಅಂದರು.
ಹ್ಞೂ ಹ್ಞೂ ಹ್ಞೂ
ಕೆಲವರು ಆ ಕೆಲಸ ಮಾಡಿದ್ರೆ ಈ ವರ್ಷ ತೆಗಿತಾರ ಅಂತಾರೆ, ಯಾವ ತೆಗಿತಾರ?
ಹ್ಞೂ ಹ್ಞೂ
ನೀನು ನಾನು ಹೇಳಿದ್ರೆ ಅಷ್ಟು ಹಾಕತ್ತಾ ಇಲ್ಲ.
ಹ್ಞೂ ಎಷ್ಟು ಸ್ಪೀಡ್ ಓಡೋಣ ನೋಡ್ರಿ.
ಹುಡುಗರು
ಹ್ಞೂ ಹ್ಞೂ
ಇವು ಸಣ್ಣ ಸೊಸೆಯಾಗಿದ್ದು ಇನ್ನು ವರ್ಷ ಮೇಲೆ ಬೆಳೀತಾ ಹೋದ್ರು.
ಹ್ಞೂ ಹ್ಞೂ ಹ್ಞೂ
ಒಂದು ಮರ ಕಡಿಯಕ್ಕೆ ಬಿಡಲ್ಲ ಡಿಪಾರ್ಟ್ಮೆಂಟ್ನವರು,
ಹ್ಞೂ
ಒಂದು ಮರ ಕಡಿಯಕ್ಕೆ ಬಿಡಲ್ಲ.
ಹ್ಞೂ ಬಟ್ ಈಗೆಲ್ಲ ಮರ ಕೊಡೋಕೆ ಆರ್ಡ್ರ್ ಕೊಟ್ಟಾರಲ್ಲ.
ಆರ್ಡ್ರ್ ಕೊಟ್ಟಾರ ಅದು ಸಹ ಅವ್ರು ಏನು ಮಾಡೋಕೆ ಡಿಪಾರ್ಟ್ಮೆಂಟಿಗೆ ಆರ್ಡ್ರ್ ಕೊಡ್ತಾರೆ ಅವರು.
ಹ್ಞೂ ಹ್ಞೂ ಆವಾಗಿಂದನೂ ಈ ಮರ ಇದ್ದಾವೆ.
ಹಾಂ, ಸಣ್ಣ ಹುಡುಗ ಅಲ್ಲೇ ಮರ ಎಲ್ಲ.
ಹ್ಞೂ.